ತಿಳಿಯದ ಜೀವನಕ್ಕೆ ತಿಳಿಸಿ ಹೇಳಲು ಬರುತ್ತಾರೆ ಸಾವಿರಾರು ಜನರು. ಆದರೆ ತಿಳಿದು ತಿಳಿಯದ ಹಾಗೆ ಮಾಡಿ ಎಲ್ಲರೂ ಅದರ ಹಿಂದೆ ಓಡುತ್ತಾರೆ. ಅದೇನು ಗೊತ್ತಾ? ಅದುವೇ ಹಣ. ಹೌದು ಸ್ನೇಹಿತರೆ, ಹಣ ಮನುಷ್ಯನ ಅತಿ ಕೆಟ್ಟ ಸಂಶೋಧನೆ. ಆದರೆ ಒಂದು ವಿಷಯವನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಹಣ ಇಲ್ಲದೆ ಈ ಪ್ರಪಂಚದಲ್ಲಿ ಸಾಯೋದಕ್ಕೆ ವಿಷ ಕೂಡ ಸಿಗೋದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಖಾಲಿಯಾಗಿರುವ ಕಿಸೆ, ಹಸಿದಿರುವ ಹೊಟ್ಟೆ ಇವು ಕಲಿಸುವ ಪಾಠ ನಿನಗೆ ಈ ಪ್ರಪಂಚದಲ್ಲಿ ಯಾರೂ ಕಲಿಸಲ್ಲ. ನೀನೇ ನಿರ್ಮಿಸಿ, ನೀನೇ ನಟಿಸಿ, ನೀನೇ ನಿರ್ದೇಶಿಸಿ, ನೀನೇ ನೋಡುವಂತಹ ನಿನಗೆ ಆದರ್ಶವಾಗದ ಅಥವಾ ಅರ್ಥನೇ ಆಗದಂತಹ ಕಪ್ಪು ಬಿಳುಪಿನ ಚಿತ್ರವೇ ನಿನ್ನ ಜೀವನ. ನಿನ್ನ ಬದುಕಿನಲ್ಲಿ ನೀನು ಹೇಗೆ ಬದು ಬದುಕಬೇಕು ಅಂದರೆ ಯಾರಿಗೂ ಹೆದರಿ ಬದುಕಬಾರದು. ನಿನ್ನ ಜೀವನದಲ್ಲಿ ನಿನಗೆ ಭಯ ಅನ್ನೋದು ಇದ್ದರೆ ಅದನ್ನು ಕಿತ್ತಿ ಬಿಸಾಕು, ಇಲ್ಲಾಂದರೆ ನೀನು ಬದುಕೋದೇ ಕಠಿಣ ಆಗಿಬಿಡುತ್ತೆ. ಗೆಳೆಯ, ನಾನೇ ಸರಿ, ನನ್ನದೇ ಸರಿ ಅನ್ನೋ ಅಹಂಕಾರದ ಪರಿ ಎಲ್ಲಿಯವರೆಗೂ ಕಳಚಿ ಬೀಳುವುದಿಲ್ಲವೋ ಅಲ್ಲಿಯವರೆಗೂ ಅವರ ತಪ್ಪುಗಳು, ಬೇರೆಯವರ ನೋವುಗಳು ಅವರಿಗೆ ಅರ್ಥ ಆಗೋದಿಲ್ಲ. ಒಂದು ವೇಳೆ ತಡವಾಗಿ ಅವರಿಗೆ ಅರಿವಿಗೆ ಬಂದರೂ ಅದರ ಪ್ರಯೋಜನ ಮಾತ್ರ ಶೂನ್ಯವಾಗಿರುತ್ತೆ. ಇನ್ನೊಬ್ಬರು ಸರಿ ಇಲ್ಲ ಅಂತ ಹೇಳಬೇಕಾದರೆ ಮೊದಲು ಅದನ್ನು ಹೇಳುವವರು ಸರಿ ಇರಬೇಕು. ಅವರು ಸರಿ ಇದ್ದರೆ ಮಾತ್ರ ಬೇರೆಯವರ ಅರ್ಹತೆ ಬಗ್ಗೆ ಮಾತನಾಡುವ ಯೋಗ್ಯತೆ ಇರುತ್ತದೆ. ನಿನ್ನ ನೋವಿಗೆ ನೀನು ಯಾರನ್ನು ಹೊಣೆ ಮಾಡಬೇಡ ಗೆಳತಿ, ಯಾಕಂದರೆ ಅದು ನಿನ್ನ ಅತಿಯಾದ ಪ್ರೀತಿ ಮತ್ತು ಕಾಳಜಿಗೆ ಸಿಕ್ಕಿರುವ ಬಹುಮಾನ ಅನ್ನೋದನ್ನು ಮರಿಬೇಡ. My dear friend, ನೀನು ಹೋದ ಕಡೆ ನಿನಗೆ ಮರ್ಯಾದೆ ಸಿಗಲಿಲ್ಲ ಅಂತ ಹೇಳೋದು ಶುದ್ಧ ಸುಳ್ಳು. ಯಾಕಂದರೆ ಮರ್ಯಾದೆ ಇಲ್ಲದ ಕಡೆಗೆ ನೀನು ಹೋಗ್ತೀಯಲ್ಲ, ಅದು ನಿನ್ನ ನೀನು ಮಾಡಿದ ಮೊದಲ ತಪ್ಪು. ಯಾರಾದರೂ ನಿನಗೆ ಕೆಡುಕನ್ನು ಮಾಡಿದರೆ ಅದು ಅವರ ಹಣೆ ಬರಹ, ಅದು ಅವರ ಕರ್ಮ. ನೀನು ಯಾರನ್ನೂ ಕೇಡು ಬಯಸದೇ ಇರುವುದು ನಿನ್ನ ಧರ್ಮ. ಆ ಧರ್ಮದಲ್ಲಿ ನೀನು ಬದುಕೋದನ್ನು ಕಲಿ. ನಿನ್ನ ಗುರಿಯ ಕಡೆ ನೀನು ಸಾಗು. ಮುಂದೆ ಇಟ್ಟ ಹೆಜ್ಜೆ ಯಾವುದೇ ಕಾರಣಕ್ಕೂ ಹಿಂದೆ ಇಡಬೇಡ. ಭಯ ಬಿಡು. ಭಯದಲ್ಲೇ ಬದುಕುವವರು ಭಯದಲ್ಲೇ ಸಾವನ್ನಪ್ಪುತ್ತಾರೆ. ಕೆಲವೊಮ್ಮೆ ಒಂದೇ ಹಾಡನ್ನು ಮೂರು ಸಾರಿ ಕೇಳ್ತೀಯ, ಯಾಕಂದರೆ ಆ ಹಾಡಿನಲ್ಲಿ ಬರುವ ಕೆಲವು ಸಾಲುಗಳು ನಿನ್ನ ಮನಸ್ಸಿನಲ್ಲಿರುವ ಹಲವಾರು ಸುಖ ದುಃಖಗಳಿಗೆ ಹೋಲಿಕೆಯಾಗುತ್ತದೆ. ಜನರಿಗೆ ಮಾತನಾಡುವುದಕ್ಕೆ ವಿಷಯ ಬೇಕು ಗೆಳತಿ, ಅದು ನಿನ್ನದಾದರೂ ಸರಿ, ಬೇರೆಯವದಾದರೂ ಸರಿ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೊರಗೋ ಬದಲು ನೀನು ಇಲ್ಲಿ ಇದೆಲ್ಲದರ ಹಿಂದೆ ಓಡೋ ಬದಲು ಗುರಿ ಹಿಂದೆ ಓಡು, ಗುರಿಯ ಕಡೆ ಸಾಗು. ಖಂಡಿತವಾಗಿಯೂ ಹೇಳ್ತೀನಿ, ಗೆಲುವು ನಿನ್ನದಾಗುತ್ತೆ. ಬೇರೆಯವರ ತಪ್ಪುಗಳಲ್ಲಿ ಸಿ ಬಿ I ಅಂತೆ ವರ್ತಿಸುವ ನೀನು ನಿನ್ನ ತಪ್ಪನ್ನು ಹುಡುಕಿದಾಗ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿಬಿಡ್ತೀಯ. ಅದನ್ನೆಲ್ಲ ಬಿಟ್ಟು ಬಿಡು. ನಿನ್ನ ಜೀವನದಲ್ಲಿ ಮುಂದೆ ಸಾಗೋದನ್ನು ನೋಡು. My dear friend, ಕೊನೆಗೆ ಒಂದು ಮಾತು ಹೇಳ್ತೀನಿ ಕೇಳು. ಈ ಪ್ರಪಂಚದಲ್ಲಿ ಒಳ್ಳೆತನ ಅನ್ನೋದು ನಿನ್ನಲ್ಲಿದ್ದರೆ ಅದನ್ನು ಸಮಯ ಬಂದಾಗ ಮಾತ್ರ ಖರ್ಚು ಮಾಡು. ಸಿಕ್ಕ ಸಿಕ್ಕವರಿಗೆಲ್ಲ ಖರ್ಚು ಮಾಡಲು ಹೋದರೆ ನಿನಗೆ ನೋವೇ ಕೊನೆಯಾಗುತ್ತದೆ.
ಇಂತಹ ಒಳ್ಳೆಯ ಕಂಟೆಂಟ್ ತಗೊಂಡು ನಾಳೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.